ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರೆಸಿಪಿ ಭಾರಿ ಅಂದ್ರೆ ಭಾರಿ ಐತಿ. ಚುಮ್ಮರಿ ಯಾರಿಗೆ ಸೇರ್ತತ್ಲಾ ಇದನ್ನ ಒಂದ್ಸತ ಮಾಡಿ ನೋಡ್ರಿ, ಇದ್ರದ್ದು ಫ್ಯಾನ್ ಆಗ್ತೀರಿ. ಇದ್ರ ಹೆಸರು ಮಸಾಲೆ ಚುಮ್ಮರಿ. ಇದಕ್ಕೊಂದು ಸ್ಪೆಷಲ್ ಮಸಾಲೆ ಬೇಕಾಗ್ತೈತಿ. ಆ ಮಸಾಲೆ ಹೆಂಗೆ ಮಾಡ್ಬೇಕಂತ ಹೇಳಿ ನಾ ವಿಡಿಯೋ ಒಳಗೆ ತೋರಿಸ್ಕೊಡ್ತೀನಿ. ಮತ್ತು ನೀವು ಇದನ್ನು ಒಂದು ಸತ ಮಾಡಿಟ್ಟು ಇಡೀ ಒಂದು ವಾರ ತಿನ್ಬಹುದ. ಸಂಜೆಗೆ ಕುರುಮ್ ಕುರುಮ ತಿನ್ಕೋತ ಕೂತ್ರೆ ಹೇಳ್ತೇನಲ್ಲ, ಭಾರಿ ಮಜಾ ಬರ್ತೈತಿ. ಮತ್ತು ಇದು ಮಾಡೋದು ಭಾಳ ಸರಳೈತಿ. ಸೊ ನಡ್ರಿ ಸ್ಟಾರ್ಟ್ ಮಾಡೋಣ. ಈ ಮಸಾಲೆ ಚುಮ್ಮರಿ ಮಾಡಕ್ಕೆ ಏನೇನು ಬೇಕಾಗ್ತೈತೆ ಅಂತ ಹೇಳಿ ನೋಡೋಣ. ಮೊದಲಿಗ ಹಸಿಮೆಣ್ಸಿನ್ಕಾಯಿ ಬೇಕಾಗ್ತೈತಿ ರೀ. ಹಸಿಮೆಣ್ಸಿನ್ಕಾಯಿ ಆದಷ್ಟು ಖಾರ ಇದ್ರೆ ಭಾಳ ಚಲೋ, ಯಾಕಂದ್ರೆ ಈ ಚುಮ್ಮರಿ ಖಾರ ಖಾರ ಇದ್ರೆ ರುಚಿ ಆಗ್ತೈತಿ. ಆಮೇಲೆ ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಕರಿಬೇವು. ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಪ್ರಮಾಣ ಜಾಸ್ತಿ ಮಾಡಬೇಡ್ರಿ, ಇಲ್ಲ ಅಂತಂದ್ರೆ ಚುಮ್ಮರಿದ ಟೇಸ್ಟ್ ಕೆಟ್ಟು ಬಿಡ್ತೈತಿ. ಈಗ ಇವನ್ನೆಲ್ಲಾನು ನೀರು ಹಾಕ್ಲಾರ್ದಂಗೆ ಚಲೋತ್ನಂಗೆ ರುಬ್ಕೋಬೇಕು ನಾವು. ನಂತರ ಈ ಪೌಡ್ರ್ ಮಸಾಲ ಒಳಗೆ ಏನೇನು ಬೇಕಾಗ್ತೈತೆ ಅಂತ ಹೇಳಿ ನೋಡೋಣ. ಮೊದಲಿಗ ಆಮ್ಚೂರ್ ಪೌಡ್ರ್ ಅಂದ್ರೆ ಡ್ರೈ ಮ್ಯಾಂಗೋ ಪೌಡ್ರ್, ಒಣ ಮಾವಿನಕಾಯಿ ಪುಡಿ ರೀ ಇದು. ಆಮೇಲೆ ಸ್ವಲ್ಪ ಜೀರಿಗೆ ಪೌಡ್ರ್ ಮತ್ತು ಧನಿಯಾ ಪೌಡ್ರ್. ಇದ್ರೊಳಗೆ ಆಮ್ಚೂರ್ ಪೌಡ್ರ್ ಇರಲಿಲ್ಲ ಅಂತಂದ್ರೆ ನೀವು ಚಾಟ್ ಮಸಾಲನೂ ಹಾಕೋಬಹುದು. ಈಗ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ನಾ ಪ್ಯೂರ್ ಗಾಣದೆಣ್ಣೆ ಯೂಸ್ ಮಾಡತ್ತೀನಿ. ಇದು ಒಗ್ಗರಣೆದ ಸ್ವಲ್ಪ ಪ್ರೊಸೆಸ್ ಡಿಫ್ರೆಂಟ್ ಐತಿ, ನಾನು ನಿಮಗೆ ಹೇಳ್ಕೊತ ಹೋಗ್ತೀನಿ. ಮೊದ್ಲಿಗ ನಾವು ಶೇಂಗಾನ ಹುರ್ಕೊಳ್ಳೋಣ. ಎಲ್ಲಾನು ಸೆಪ್ರೇಟ್ಲಿ ಹುರ್ಕೋಬೇಕು ಇದಕ್ಕೆ. ನಾ ಏನಿಲ್ಲ ಶೇಂಗಾ ಪುಟಾಣಿ ಹಾಕೊಳತ್ತೀನಿ. ನೀವು ಮತ್ತೇನಾರ ಒಣ ಕೊಬ್ಬರಿ ಹಾಕೋರಿದ್ರು ಅದು ನಡಿತೈತಿ, ಒಣ ಮೆಣಸಿನ್ಕಾಯಿ ಹಾಕೋರಿದ್ರು ನಡಿತೈತಿ. ಖರೆ ಚುಮ್ಮರಿ ಸ್ವಲ್ಪ ಸಿಂಪಲ್ ಇದ್ರನ್ನ ಚಲೋ. ಅವೆಲ್ಲ ಚೂಡಾಕ ಭಾಳ ಚಲೋ ಆಗ್ತೈತ್ರಿ. ಅದ್ರದ್ದು ರೆಸಿಪಿ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿನಿ, ಚೆಕ್ ಮಾಡ್ಕೊರಿ. ಅದಂತೂ ಭಾರಿ ರುಚಿ ಆಗ್ತೈತಿ. ಈಗ ಶೇಂಗಾನ ಚಲೋತ್ನಂಗೆ ಕೆಂಪಂಗ ಹುರ್ಕೊಂಡಾದ್ಮೇಲೆ ನಾವು ಪುಟಾಣಿ ಹಾಕೊಳ್ಳೋಣ. ಶೇಂಗಾ ಪುಟಾಣಿ ಪ್ರಮಾಣ ನಿಮ್ಮ ಭಕ್ತಿ ಅನುಸಾರವಾಗಿ ನಿಮಗೆ ಎಷ್ಟು ಬೇಕಲ್ಲ ನೀವು ಅಷ್ಟು ಹಾಕೋಬಹುದ. ನಾ ಒಂದು ಮೀಡಿಯಮ್ ಪ್ರಮಾಣದೊಳಗೆ ಹೇಳಾತೇನೆ ನಿಮಗೆ ಮೂರು ಕಾಲ್ಪೋ ಚುಮ್ಮರಿಗೆ. ಈಗ ಪುಟಾಣಿನೂ ಸ್ವಲ್ಪ ಹುರ್ಕೊಳ್ಳೋಣ. ಈ ಮಳೆಗಾಲ ಎಲ್ಲ ಹಿಂಗಾಗಿ ಪುಟಾಣಿನೂ ಸ್ವಲ್ಪ ಮೆತ್ತ ಮೆತ್ತಗಿರ್ತಾವ್ರಿ, ಹುರ್ಕೊಂಡ್ರೆ ಚಲೋ ಅನಿಸ್ತೈತಿ. ಆಮೇಲೆ ನಾ ಶೇಂಗಾ ಪುಟಾಣಿನ ಸೆಪ್ರೇಟ್ಲಿ ತಕ್ಕೊಂಡೆ. ಈಗ ಅದೇ ಎಣ್ಣಿಗೆ ನಾನು ಜೀರಿಗೆ ಸಾಸಿವೆ ಒಗ್ಗರಣೆ ಕೊಡ್ತೀನಿ. ಎಣ್ಣೆ ಕಾದಿರ್ಬೇಕು, ಅದನ್ನು ತಣ್ಣಗಾಗಿ ಬಿಡಬೇಡ್ರಿ. ನಂತರ ಅದಕ್ಕೆ ಸಾಸಿವೆ ಹಾಕಿ ಸಾಸಿವೆ ಚಟಪಟ ಅಂದಮೇಲೆ ಜೀರಿಗೆ ಹಾಕೊಳ್ಳೋಣ. ನಂತರ ಇದಕ್ಕೆ ಕರಿಬೇವು ಹಾಕೊಳ್ಳೋಣ. ಒಗ್ಗರಣೆ ಹಾಕುವಾಗ ಹುಷಾರಿ, ಸಣ್ಣ ಮಕ್ಕಳಿದ್ರೆ ಸ್ವಲ್ಪ ದೂರ ನಿಂದಿಸ್ರಿ. ಈಗ ನಮ್ದು ಕರಿಬೇವನ್ನು ಚಲೋತ್ನಂಗೆ ಕರೆದ್ವು. ನಂತರ ಅದೇನು ರುಬ್ಕೊಂಡಿದ್ದು ಪೇಸ್ಟ್ ಇತ್ತಲ್ಲ, ಯಾವ ಪೇಸ್ಟ್ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಕರಿಬೇವು ಅಗಲೇ ತೋರ್ಸನಲ್ಲ, ಅದ್ರದ್ದು ಪೇಸ್ಟ್ ಮಾಡ್ಕೊಂಡು ಹಾಕೋಬೇಕು. ನೀರು ಹಾಕ್ಲಾರ್ದಂಗೆ ರುಬ್ಕೋರಿ ಅದನ್ನು. ಹಾಂ, ಈಗ ಬಂತು ನೋಡ್ರಿ ಇಂಪಾರ್ಟೆಂಟ್ ಸ್ಟೆಪ್. ಇದೇನು ಪೇಸ್ಟ್ ಐತಲ್ಲ, ಇದನ್ನು ನಾವು ಎಣ್ಣೆಯಾಗ ಚಲೋತ್ನಂಗೆ ಕರಿಬೇಕು. ಹಸಿ ಹಸಿ ಉಳಿತು ಅಂತಂದ್ರೆ ಒಂದನೇದು ನಿಮ್ಮ ಚುಮ್ಮರಿ ಮೆತ್ತಗಾಗ್ತಾವು, ಎರಡನೇದು ಹಸಿ ವಾಸನೆ ಉಳಿತೈತಿ, ಟೇಸ್ಟ್ ಎಲ್ಲ ಹೋಗ್ತೈತಿ. ಹಿಂಗಾಗಿ ಅದನ್ನು ಚಲೋತ್ನಂಗೆ ಎಣ್ಣೆ ಒಳಗೆ ಹುರ್ಕೋರಿ. ಎಲ್ಲಿ ಮಟ ಅಂತಂದ್ರೆ ಅದ್ರದ್ದು ಕಲರ್ ಚೇಂಜ್ ಆಗ್ತೈತಿ ಮತ್ತು ಹುರಿದಿದ್ದ ಅಂದ್ರೆ ಕರ್ದಿದ್ದ ವಾಸನೆ ನಿಮಗೆ ಬರಾಕ್ ಚಲೋ ಆಗ್ತೈತಿ.
ನಂತರ ಎಲ್ಲ ಪೌಡ್ರ್ ಮಸಾಲೆ ಹಾಕ್ಕೊಂಡೆ ನಾನು. ಅರ್ಶಿನ ಸ್ವಲ್ಪ ಜಾಸ್ತಿ ಹಾಕೋರಿ, ನಂದು ಅರ್ಶಿನ ಅಷ್ಟು ಕಲರ್ ಇರಲಿಲ್ಲ, ಸ್ಟ್ರಾಂಗ್ ಇರಲಿಲ್ಲ. ನೀವು ಸ್ವಲ್ಪ ಚೆನ್ನಾಗಿ ಅರ್ಶಿನ ಹಾಕ್ಕೊಂಡ್ರಿ ಅಂದ್ರೆ ಚಲೋ ಕಲರ್ ಬರ್ತೈತಿ. ನೋಡ್ರಿ, ಈ ಪೇಸ್ಟಿನ ಕಲರ್ ಚೇಂಜ್ ಆಗೈತಿ, ಈ ರೀತಿನ ಆಗ್ಬೇಕದ. ನಂತರ ನಾನು ಸ್ವಲ್ಪ ಪ್ರಮಾಣದಾಗ ಮಾಡಿರೋದ್ರಿಂದ ಎಲ್ಲಾನು ಹುರ್ಕೊಂಡಿದ್ದ ಶೇಂಗಾ, ಪುಟಾಣಿ, ಕರಿಬೇವನ್ನ ಇಲ್ಲೇ ಹಾಕ್ಕೊಳಕತ್ತೀನಿ. ಖರೆ ನೀವು ಭಾಳ ಪ್ರಮಾಣದಾಗ ಮಾಡೋರಿದ್ರಂದ್ರೆ ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಮಸಾಲಿನ ಚುಮ್ಮರಿ ಡೈರೆಕ್ಟ್ ಹಾಕಿ ಆಮೇಲೆ ಮ್ಯಾಗ ಶೇಂಗಾ ಪುಟಾಣಿ ಹಾಕ್ರಿ. ಯಾಕಂದ್ರೆ ಇದು ಮಸಾಲೆ ಪೇಸ್ಟ್ ಐತಲ್ಲ, ಅದು ಕರ್ಬೇವು ಒಳಗೆ ಸಿಕ್ಕೊಂಡ್ಬಿಡ್ತೈತಿ, ಕಲ್ಸಾಕ ಬರೋಬ್ಬರಿ ಆಗಂಗಿಲ್ಲ. ಮತ್ತು ಪೂರಾ ಒಗ್ಗರಣೆ ತಣ್ಣಗಾದ್ಮೇಲೆ ಚುಮ್ಮರಿಗೆ ನಾವು ಮಿಕ್ಸ್ ಮಾಡ್ಕೋಬೇಕು. ಚಲೋತ್ನಾಗ ಮಿಕ್ಸ್ ಮಾಡ್ಕೊರಿ. ಅಂದಂಗೆ ಚುಮ್ಮರಿ ಕುರುಮ್ ಕುರುಮ್ ಇರ್ಬೇಕು. ಇರಲಿಲ್ಲ ಅಂತಂದ್ರೆ ಒಂದು ಸ್ವಲ್ಪ ಹೊತ್ತು ಕಡಾಯಿ ಮ್ಯಾಗ ನೀವು ಅದನ್ನು ಚುಮ್ಮರಿನ ಹುರ್ಕೋಬಹುದು, ತಾನ ಕುರುಮ್ ಕುರುಮ್ ಆಗ್ತೈತಿ. ಈಗ ನಾನು ಇದಕ್ಕೆ ಪುಟಾಣಿ ಹಿಟ್ಟು ಹಾಕೊಳತೇನೆ ಸ್ವಲ್ಪ. ಆಮೇಲೆ ಒಂದು ನೆನಪಿಟ್ಕೋರಿ, ಚುಮ್ಮರಿ ಹುರಿಯುವಾಗ ಅಗದಿ ಲೋ ಫ್ಲೇಮ್ ಒಳಗೆ ತಿರ್ಗಿಸ್ಕೋತ ಇದನ್ನು ದಪ್ಪ ತಳದ ಭಾಂಡೆನಾಗ ಹುರ್ಕೋಬೇಕ. ನಂತರ ಇದಕ್ಕೆ ನಾನು ಸ್ವಲ್ಪ ಕಲ್ಸಕ್ರೆ ಪುಡಿ ಹಾಕ್ಕೊಂಡೆ, ಅಥವಾ ಸಕ್ಕರೆ ಪುಡಿ ನೀವು ಯಾವ್ದಾರು ಇದ್ರೆ ಹಾಕ್ಕೋಬಹುದು. ನಾವು ಸಕ್ಕರೆ ಜಾಸ್ತಿ ತಿನ್ನಂಗಿಲ್ಲ, ಹೀಗಾಗಿ ಕಲ್ಸಕ್ರೆ ಪುಡಿನ ಹಾಕ್ಕೊಂಡು ಈಗ ಚಲೋತ್ನಾಗ ಮಿಕ್ಸ್ ಮಾಡ್ಕೊಳತ್ತೀನಿ. ಆಹಾ, ನಮ್ದು ಮಸಾಲೆ ಚುಮ್ಮರಿ ರೆಡಿ ಆಗೈತಿ. ನೋಡಿದ್ರೆ ನಾ ಬಾಯಾಗ ನೀರು ಬರತೈತಿ. ಇದನ್ನು ಹೆಂಗೆ ಸರ್ವ್ ಮಾಡ್ಬೇಕಂತ ಹೇಳ್ತೇನೆ ನಿಮಗೆ. ಈಗ ಒಂದು ಪ್ಲೇಟ್ ಒಳಗೆ ಇದನ್ನು ಚುಮ್ಮರಿನ ಹಾಕೊಳ್ಳೋಣ. ಎಕ್ದಮ್ ಕುರುಮ್ ಕುರುಮ್ ಆಗ್ಯಾವ್ರಿ, ಭಾರಿ ರುಚಿ. ಚುಮ್ಮರಿ ಕುರುಮ್ ಕುರುಮ್ ಇಲ್ಲ ಅಂದ್ರೆ ಮಜಾನ ಬರಂಗಿಲ್ಲ ನೋಡ್ರಿ. ಅವು ಗಿರ್ಮಿಟ್ಟರ್ ಇರಲಿ ಅಥವಾ ಈ ರೀತಿ ಚುಮ್ಮರಿನಾರ ಇರಲಿ, ಮೊದ್ಲಿಗೆ ಅದನ್ನು ಹುರ್ಕೊಂಡನ ನಾವು ಮಾಡಬೇಕು, ಅಥವಾ ಫ್ರೆಶ್ ಚುಮ್ಮರಿಲೇನ ಮಾಡಬೇಕು. ಈಗ ಮ್ಯಾಗ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ ಹಾಕೊಳ್ಳೋಣ ಇದಕ್ಕೆ. ಆಮೇಲೆ ಟೊಮೆಟೊ ಬೇಕಿದ್ರೆ ಅದನ್ನು ಹಾಕೋಬೋದು ಹುಳಿಗ. ನಾನಿಲ್ಲೇ ಲಿಂಬೆಹಣ್ಣು ರಸನ ಹಿಂಡ್ಕೊಳತ್ತೀನಿ. ಅಂದಂಗೆ ಈ ಚುಮ್ಮರಿಗೆ ಆಮ್ಚೂರ್ ಪೌಡ್ರ್ ಭಾಳ ಇಂಪಾರ್ಟೆಂಟ್ ರೀ, ಅದನ್ನು ಮಾತ್ರ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಇದು ಖಾರದ ಅಂಶ ಕಟ್ ಮಾಡಕ್ಕೆ ಅದು ಹುಳಿ ಮತ್ತು ಸಕ್ಕರೆ ಪೌಡ್ರ್ ಏನು ಹಾಕ್ತೇವಲ್ಲ, ಅದು ಕರೆಕ್ಟ್ ಬ್ಯಾಲೆನ್ಸ್ ಮಾಡ್ತದೆ ಟೇಸ್ಟ್. ನೋಡಿದ್ರಲ್ಲ ಈ ಮಸಾಲೆ ಚುಮ್ಮರಿ ಮಾಡೋದು ಎಷ್ಟು ಈಸಿ ಅಂತ ಹೇಳಿ ಟ್ರೈ ಮಾಡಿರಿ. ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ಹೊಸ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಗೆ ಇನ್ಸ್ಟಾಗ್ರಾಮ್ ಒಳಗೂ ಫಾಲೋ ಮಾಡಿರಿ. ಹಂಗೆ ಈ ವಿಡಿಯೋ ಸರಿತಂದ್ರೆ ಲೈಕ್ ಮಾಡ್ಲಾರ್ದ ಹೋಗ್ಬೇಡ್ರಿ.